ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ಇವತ್ತು ನಾನು ಕಡಲೆಬೇಳೆ ಬಳಸ್ಕೊಂಡು ಬೇಸನ್ ಉಂಡೆ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ನಾನು ಬಹಳಷ್ಟು ಉಂಡೆಗಳ ರೆಸಿಪಿಯನ್ನು ಮಾಡಿದ್ದೀನಿ. ಅದನ್ನು ನೋಡಲಿಕ್ಕೆ ನೀವು ಮಿಸ್ ಮಾಡ್ಕೊಂಡಿದ್ದೀರಿ, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡ್ಬೋದು. ಹಾಗಿದ್ರೆ ಬನ್ನಿ ಈ ಬೇಸನ್ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಗ್ಯಾಸ್ ಮೇಲೆ ಒಂದು ಕಬ್ಬಿಣದ ಕಡಾಯನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ಈ ಕಪ್ನಿಂದ ಒಂದು ಕಪ್ಪಷ್ಟು ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಮೆಜರ್ಮೆಂಟ್ ಕಪ್ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಬೌಲ್ ಅಥವಾ ಗ್ಲಾಸ್ ಏನಾದರೂ ನೀವು ಮೆಜರ್ಮೆಂಟಿಗೆ ತೊಗೋಬಹುದು. ಈಗ ನಾನಿಲ್ಲಿ ಒಂದು ಬೌಲನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಬೌಲ್ನಿಂದ ಒಂದು ಬೌಲಷ್ಟು ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆಯನ್ನು ಈ ಕಡಾಯಿಗೆ ಹಾಕಿ ಲೋ ಫ್ಲೇಮ್ನಲ್ಲಿ ನಾವು ಗರಿ ಗರಿ ಆಗೋವರೆಗೂ ಚೆನ್ನಾಗಿ ಹುರಿಬೇಕು. ಕೆಂಪಾಗಬಾರ್ದು, ಬೇಳೆ ಗರಿ ಗರಿ ಆಗಬೇಕು, ಕಲರ್ ಚೇಂಜ್ ಆಗಬಾರ್ದು. ಅಲ್ಲಿವರೆಗೂ ನಾವು ನಿಧಾನಕ್ಕೆ ಇದನ್ನು ಹುರಿಬೇಕಾಗುತ್ತೆ. ಒಂದು ಏಳರಿಂದ ಎಂಟು ನಿಮಿಷ ಬೇಕಾಗುತ್ತೆ ಹುರಿಲಿಕ್ಕೆ. ಅಲ್ಲಿವರೆಗೂ ಇದನ್ನು ನೀವು ಚೆನ್ನಾಗಿ ಒಂದು ಪೇಷನ್ಸ್ನಿಂದ ನೀವು ಇದನ್ನು ಹುರ್ಕೊಳ್ಳಿ. ಹೈ ಫ್ಲೇಮ್ನಲ್ಲಿ ಹುರ್ಕೊಂಡ್ರೆ ಕೆಂಪಾಗಿಬಿಡುತ್ತೆ. ಆವಾಗ ನಮ್ಮ ladoo ಏನು ಮಾಡ್ತೀವಲ್ಲ ಅದರ ಕಲರ್ನು ಕೂಡ ಚೇಂಜ್ ಆಗುತ್ತೆ. ಇವಾಗ ನೋಡಿ, ಇಲ್ಲಿ ಬೇಳೆ ಇಲ್ಲಿ ಹುರಿದಾಗಿದೆ ನೋಡಿ, ಗರಿ ಗರಿಯಾಗಿದೆ, ಆದರೆ ಕಲರ್ ಚೇಂಜ್ ಆಗಿಲ್ಲ. ಕಲರ್ ಹೇಗಿದೆ ಹಾಗೇ ಇದೆ. ಈ ರೀತಿಯಾಗಿ ಹುರ್ಕೊಳ್ಳಿ. ಈಗ ಇವಾಗ ಇದು ಆಗಿದೆ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡಿದ ಮೇಲೇನು ಒಂದೆರಡು ನಿಮಿಷ ನೀವು ಇದನ್ನು ಹುರ್ಕೊಳ್ರಿ. ಯಾಕಂದರೆ ಕಡಾಯಿ ಬಿಸಿ ಇರುತ್ತೆ, ಹಾಗೆ ಬಿಟ್ವಿ ಅಂದರೆ ಏನಾಗುತ್ತೆ, ಹೊತ್ಕೊಳ್ಳುತ್ತೆ, ಕೆಂಪಾಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಹುರ್ಕೊಂಡು ಇದನ್ನು ಒಂದು ಪ್ಲೇಟ್ನಲ್ಲಿ ಇವಾಗ ನಾನು ತೆಗಿತಾ ಇದ್ದೀನಿ. ಇದು ಪ್ಲೇಟ್ನಲ್ಲಿ ತೆಗೆದು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನಾವು ಪೌಡರ್ ಮಾಡ್ಕೋಬೇಕು. ಅದು ತಣ್ಣಗಾಗುವವರೆಗೂ ಇಲ್ಲಿ ಮುಕ್ಕಾಲು ಬೌಲಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಈ ಸಕ್ಕರೆಯನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿ ಇದು ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಈ ಪೌಡ್ರ್ ಮಾಡ್ಕೊಂಡಿದ್ದೀನಿ, ನೈಸಾಗಿ ಪೌಡ್ರ್ ಆಗಿದೆ ಇದು. ಈಗ ಇಲ್ಲಿ ಕಡಲೆಬೇಳೆ ಕೂಡ ತಣ್ಣಗಾಗಿದೆ. ಸ್ವಲ್ಪ ಬೆಚ್ಚಗಿದ್ರೂ ಪರವಾಗಿಲ್ಲ, ಆವಾಗ ನೀವು ಹಾಕಬಹುದು. ಬಹಳ ಬಿಸಿ ಇರಬೇಕಾದ್ರೆ ಹಾಕಬೇಡಿ. ಈಗ ಅದೇ ಮಿಕ್ಸಿ ಜಾರ್ನಲ್ಲಿ ಈ ಬೇಳೆಯನ್ನು ನಾನು ಹಾಕಿ ಪೌಡ್ರ್ ಮಾಡ್ಕೊಳ್ತೀನಿ. ಈ ಪೌಡರ್ ಏನಿದೆಯಲ್ಲ ಬಹಳ ನೈಸ್ ಆಗಬಾರ್ದು. ನಮ್ಮ ಚಿರೋಟಿ ರವೆ ಇರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ಸಣ್ಣಗಾಗಬೇಕು, ಬಹಳ ನೈಸ್ ಆಗಬಾರ್ದು. ಇವಾಗ ನೋಡಿ, ಇಲ್ಲಿ ರುಬ್ಬಿ ತೊಗೊಂಡಿದ್ದೀನಿ. ಈಗ ಇದನ್ನು ಸಾನಿಸ್ಕೊಳ್ಳೋಣ. ಅಲ್ಲಲ್ಲಿ ಏನಾದರೂ ನುಚ್ಚು ಏನಾದರೂ ಇತ್ತು ಅಂದರೆ ಮೇಲ್ಗಡೆ ಬರುತ್ತೆ. ಇವಾಗ ಇದು ಸಾನಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಸಾನಿಸಿ ಎಷ್ಟೊಂದು ಉಳಿದಿದೆ. ಇದನ್ನು ಕೂಡ ಮತ್ತೆ ನಾನು ಮಿಕ್ಸಿ ಜಾರಿಗೆ ಹಾಕಿ ಇದು ಪೌಡ್ರ್ ಮಾಡ್ಕೊಳ್ತೀನಿ. ಇವಾಗ ಇದನ್ನು ಕೂಡ ಸಾನಿಸ್ಕೊಳ್ತೀನಿ. ಸಾನಿಸಿ ಆದ ನಂತರ ನೋಡಿ ಎಷ್ಟು ಉಳಿದಿದೆ, ಸ್ವಲ್ಪನೇ ಉಳಿದಿದೆ. ಯಾಕೆಂದರೆ ನಾವು ಗರಿಗರಿಯಾಗಿ ಚೆನ್ನಾಗಿ ಬೇಳೆಯನ್ನು ಹುರ್ಕೊಂಡಿದ್ದೀವಲ್ಲ, ಹೀಗಾಗಿ ಹೆಚ್ಚು ಉಳಿಲಿಲ್ಲ, ಸ್ವಲ್ಪನೇ ಉಳಿದಿದೆ. ಈಗ ಇಲ್ಲಿ ನಾನು ಅರ್ಧ ಬೌಲಷ್ಟು ಇಲ್ಲಿ ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಸ್ವಲ್ಪ ಇದರಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಉಳಿಸ್ಕೊಂಡಿದ್ದೀನಿ. ಅದು ಮತ್ತು ಬೇಕು ಅಂತ ಅನಿಸಿದರೆ ನಾವು ನಂತರ ಹಾಕಿ ಹಾಕಬೇಕು. ಈಗ ಇದನ್ನು ತುಪ್ಪದಲ್ಲಿ ನಾವೇನು ಕಡಲೆಬೇಳೆ ಪೌಡ್ರ್ ಏನು ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಇದರಲ್ಲಿ ಹಾಕಿ ನಾವು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರಿಬೇಕಾಗತ್ತೆ. ಘಮ್ಮ ಅಂತ ಘಮ ಬರಬೇಕು ಮತ್ತು ಕಲರು ಕೂಡ ಚೇಂಜ್ ಆಗುತ್ತೆ. ಇವಾಗ ನೋಡಿ, ಆವಾಗ ಪೇಸ್ಟ್ ಥರ ಎಷ್ಟೊಂದಾಗಿತ್ತು. ಇವಾಗ ಬರ್ಬರ್ತಾ ಸ್ವಲ್ಪ ಗಟ್ಟಿಯಾಗತ್ತೆ, ಇದು ಒಂಥರ ಅರಳತ್ತೆ ಹಿಟ್ಟು ಅದರಲ್ಲಿ ತುಪ್ಪದಲ್ಲಿ.
ಇವಾಗ ಇಲ್ಲಿ ನೋಡಿ ಯಾವ ರೀತಿಯಾಗಿದೆ. ಇದು ಗಟ್ಟಿ ಕೂಡ ಆಗ್ತಾ ಇದೆ ಮತ್ತು ತುಪ್ಪದಲ್ಲಿ ಅರಳಿದೆ ಕೂಡ, ಹಿಟ್ಟು ಚೆನ್ನಾಗಿ ಅರಳಿದೆ ನೋಡಿ ಇಲ್ಲಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಪ್ರೋತ್ಸಾಹ ಸಿಗುತ್ತೆ, ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಾವು ಮಾಡಬಹುದು. ಇವಾಗ ಇಲ್ಲಿ ನೋಡಿ ಇದು ಗಟ್ಟಿಯಾಗಿದೆ. ಈಗ ಹುರಿತಾ ಹುರಿತಾ ಮತ್ತೆ ಇದು ಅದೇ ರೀತಿ ಪೇಸ್ಟ್ ಥರ ಆಗುತ್ತೆ, ಮೊದಲಿನ ಥರನೇ ಆಗುತ್ತೆ ನೋಡಿ ಇಲ್ಲಿ. ಇವಾಗ ಇದು ಆಗಿದೆ. ಇಲ್ಲಿ ಕಲರು ಚೇಂಜ್ ಆಗಿದೆ ಮತ್ತು ಸುವಾಸನೆಯೂ ಕೂಡ ಮನೆ ತುಂಬ ಎಲ್ಲ ಬರ್ತಾ ಇದೆ. ಗ್ಯಾಸ್ ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಈ ರೀತಿಯಾಗಿ ತಿರುಗಿಸ್ಕೊಳ್ಳಿ. ಈಗ ಇದನ್ನು ಕೆಳಗಡೆ ಇಳಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾವು ತಣ್ಣಗಾಗಲಿಕ್ಕೆ ಬಿಡಬೇಕು. ಈಗ ನೋಡಿ ಈ ರೀತಿಯಾಗಿದೆ. ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ನಂತರ ನಾವು ಇದರಲ್ಲಿ ಸಕ್ಕರೆಯನ್ನು ಸೇರಿಸಿ ನಾವು ಉಂಡೆಯನ್ನು ಕಟ್ಟಬೇಕಾಗತ್ತೆ. ನೋಡಿ ಇಲ್ಲಿ ತಣ್ಣಗಾಗಿದೆ, ಸ್ವಲ್ಪ ಬೆಚ್ಚಗಿದೆ. ಈಗ ಇದರಲ್ಲಿ ನಾನು ಸಕ್ಕರೆ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನಾನು ಮುಕ್ಕಾಲು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೆ. ಮಿಕ್ಸಿಗೆ ಹಾಕಿದ ನಂತರ ಇಲ್ಲಿ ಒಂದು ಬೌಲಷ್ಟು ಇಲ್ಲಿ ಸಕ್ಕರೆ ಆಗಿದೆ. ಇದರಲ್ಲಿ ನಾನು ಮುಕ್ಕಾಲು ಬೌಲಷ್ಟು ಸಕ್ಕರೆಯನ್ನು ಇಲ್ಲಿ ಹಾಕ್ತಾ ಇದ್ದೀನಿ, ಪೂರ್ತಿ ಹಾಕ್ತಾ ಇಲ್ಲ. ನಿಮಗೆ ಸಿಹಿ ಹೆಚ್ಚು ಬೇಕು ಅಂದರೆ ನೀವು ಹಾಕಬಹುದು, ಇಲ್ಲ ಅಂದರೆ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಇದರಲ್ಲಿ ಸಕ್ಕರೆಯನ್ನು ಸೇರಿಸ್ಕೋಬಹುದು. ಇವಾಗ ನಾನು ಇಲ್ಲಿ ಮುಕ್ಕಾಲು ಬೌಲಷ್ಟು ಸೇರಿಸಿದ್ದೀನಿ. ಹಾಗೆ ಹಾಗೆಯೇ ಇಲ್ಲಿ ನಾನು ನಾಲ್ಕು ಏಲಕ್ಕಿನ ಪುಡಿ ಮಾಡಿ ಇದರಲ್ಲಿ ಹಾಕಿದ್ದೀನಿ. ಇದನ್ನು ಹಾಕಿ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಬೇಕಿದ್ದರೆ ಡ್ರೈ ಫ್ರೂಟ್ಸ್ನು ಕೂಡ ಹಾಕ್ಬೋದು, ಗೋಡಂಬಿ, ಬಾದಾಮಿ ಇದನ್ನು ಕೂಡ ನೀವು ಇಲ್ಲಿ, ದ್ರಾಕ್ಷಿ ಇದನ್ನು ಕೂಡ ಇಲ್ಲಿ ಹಾಕೋಬಹುದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿ ನೀವು ಉಂಡೆ ಕಟ್ಟಲಿಕ್ಕೆ ಹೋದಾಗ ಸ್ವಲ್ಪ ಮೆತ್ತಗಾಯಿತು ಅಪ್ಪ, ತುಪ್ಪ ಹೆಚ್ಚಾಯಿತು, ಮೆತ್ತಗಾಯಿತು, ಉಂಡೆ ಕಟ್ಟಲಿಕ್ಕೆ ಬರಲಿಲ್ಲ ಅಂದರೆ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ ನಿಮಗೆ. ನೀವು ಹುರಿಗಡಲೆ ಇರುತ್ತೆ ನೋಡಿ, ಹುರಿಗಡಲೆಯನ್ನು ಮಿಕ್ಸರ್ನಲ್ಲಿ ಹಾಕಿ ಪೌಡರ್ ಮಾಡಿ ಸಾನಿಸ್ಕೊಳ್ಳಿ. ಸಾನಿಸ್ಕೊಂಡು ಅದನ್ನು ಒಂದು ಕಡಾಯಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿಕೊಂಡು ಈ ಮಿಶ್ರಣಕ್ಕೆ ಸೇರಿಸಿ ನೀವು ಉಂಡೆಯನ್ನು ಕಟ್ಟಿ, ಉಂಡೆ ಮೆತ್ತಗೆ ಆಗಲ್ಲ, ಚೆನ್ನಾಗಿ ಬರುತ್ತೆ ಉಂಡೆ. ಇವಾಗ ಇದನ್ನು ನೋಡಿ ಕೈ ಮೇಲೆ ಹಾಕ್ಕೊಂಡು ಈ ರೀತಿಯಾಗಿ ಈ ಮಿಶ್ರಣವನ್ನು ತಿಕ್ಕಿ. ಈ ಹಿಟ್ಟಿನಲ್ಲಿ ಸಕ್ಕರೆ ಏನಿದೆಯಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿಯಾಗಿ ಚೆನ್ನಾಗಿ ಕೈ ಮೇಲೆ ಹಾಕ್ಕೊಂಡು ನಾವು ತಿಕ್ಕಬೇಕಾಗತ್ತೆ. ಇಲ್ಲಿ ಮಿಶ್ರಣ ಇದು ಉಂಡೆ ಕಟ್ಟಲಿಕ್ಕೆ ರೆಡಿಯಾಗಿದೆ. ಇವಾಗ ನೋಡಿ ನಾನಿಲ್ಲಿ ಉಂಡೆ ಕಟ್ತಾ ಇದ್ದೀನಿ. ಈ ರೀತಿ ಕೈ ಮೇಲೆ ಹಾಕ್ಕೊಂಡು ಈ ಕಡೆ ರೌಂಡ್ ರೌಂಡ್ ಮಾಡಿ, ರೌಂಡ್ ರೌಂಡ್ ಮಾಡಿದರೆ ಶೈನಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಉಂಡೆನೂ ಕೂಡ ಕಾಣಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಇಲ್ಲಿ ಶೈನಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದರ ಮೇಲೆ ನೀವು ಪಿಸ್ತಾ, ಗೋಡಂಬಿ, ಬಾದಾಮಿ ಏನಾದರೂ ಅಲಂಕಾರಕ್ಕೆ ಹಾಕಿ ಅಲಂಕಾರ ಅಲಂಕಾರ ಮಾಡಬಹುದು. ಇವಾಗ ಇಲ್ಲಿ besan unde ದೇವರ ನೈವೇದ್ಯಕ್ಕೆ ರೆಡಿಯಾಗಿದೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಧನ್ಯವಾದಗಳು.